ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ದೇಶದಲ್ಲಿರುವಂಥ ಪ್ರತಿಯೊಬ್ಬ ಬಡವರು, ಮಧ್ಯಮ ವರ್ಗದವರು, ಪ್ರತಿಯೊಬ್ಬರಿಗೂ ಒಂದು ಬಂಪರ್ ಗಿಫ್ಟ್, ಭರ್ಜರಿ news ಬರ್ತಾ ಇದೆ. ಬಿಗ್ breaking news. ಪ್ರತಿಯೊಬ್ಬರಿಗೂ ಬಹಳ ದಿನಗಳಿಂದ ನಿರೀಕ್ಷೆ ಮಾಡ್ತಾ ಇದ್ದಂಥ ಭರ್ಜರಿ ಗಿಫ್ಟ್, ಭರ್ಜರಿ ಸಿಹಿ ಸುದ್ದಿ ಅಂತ ಹೇಳ್ಬೋದು. ದೇಶದಲ್ಲಿರುವಂಥ ಪ್ರತಿಯೊಬ್ಬ ಬಡವರು, ಮಧ್ಯಮ ವರ್ಗದವರು, ರೈತರು, ವಿದ್ಯಾರ್ಥಿಗಳು ಸೇರಿದಂತೆ ಪ್ರತಿಯೊಬ್ಬ ನಾಗರಿಕರಿಗೂ ಪ್ರಧಾನಮಂತ್ರಿ ನರೇಂದ್ರ ಮೋದಿರವರ ನೇತೃತ್ವದ ಕೇಂದ್ರ ಸರ್ಕಾರದಿಂದ ಭರ್ಜರಿ ಗಿಫ್ಟನ್ನು ಕೊಟ್ಟಿದೆ. ಕಾರು, ಬೈಕು, ಎಲೆಕ್ಟ್ರಾನಿಕ್ ವಸ್ತುಗಳು, ವೈದ್ಯಕೀಯ ವಸ್ತುಗಳು, ಎಲ್ಲ ವಸ್ತುಗಳ ಬೆಲೆ ಭಾರೀ ಇಳಿಕೆಯಾಗತ್ತೆ. ರೈತರಿಗೂ ಗುಡ್ news ಇದೆ. ಕೃಷಿ ಯಂತ್ರೋಪಕರಣಗಳು ಹಾಗೂ ಇತರೆ ಬೆಲೆಯಲ್ಲಿ ಭಾರೀ ಇಳಿಕೆ ಆಗಲಿದೆ. ನಿಮಗೆಲ್ಲರಿಗೂ ಲಾಭವಾಗುವಂತಹ ಒಂದು ಮಾಹಿತಿಯನ್ನು ಈ ದಿನ ತಂದಿದ್ದೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಬಂಪರ್ ಗಿಫ್ಟ್, ಭಾರೀ ಲಾಭದ ಸುದ್ದಿಯನ್ನು ತಂದಿದ್ದೀನಿ. ಕೇಂದ್ರ ಸರ್ಕಾರ ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಬಂಪರ್ ಗಿಫ್ಟ್, ದಸರಾ ಹಬ್ಬದ ಬಂಪರ್ ಗಿಫ್ಟ್ ನೀಡಿದೆ. ಏನು ಅಂತ ವಿಚಾರವನ್ನ ಮಾಡೋಣ ಬನ್ನಿ.
ಬಡವರು, ಮಧ್ಯಮ ವರ್ಗದವರಿಗೆ ಬಂಪರ್ ಗಿಫ್ಟ್, ದೇಶದ ಜನರಿಗೆ ಭರ್ಜರಿ ದೀಪಾವಳಿ ಗಿಫ್ಟ್. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಹೊಸ ದರಗಳು ಜಾರಿಯಾಗತ್ತೆ. GSTಯಲ್ಲಿ ಭಾರೀ ಬದಲಾವಣೆಯಾಗಿದ್ದು, ಎರಡು ಸ್ಲ್ಯಾಬ್ಗಳ ವ್ಯವಸ್ಥೆಗೆ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿರವರ ನೇತೃತ್ವದ ಕೇಂದ್ರ ಸರ್ಕಾರ ಒಪ್ಪಿಗೆಯನ್ನು ಸೂಚಿಸಿದೆ. ಇದರಿಂದಾಗಿ ಬಡವರಿಗೆ ಏನೆಲ್ಲ ಲಾಭಗಳಾಗತ್ತೆ ಅಂತ ನೋಡೋದಾದರೆ, ದೀಪಾವಳಿಗೂ ಮುನ್ನ ದೇಶದಲ್ಲಿ ಬಡವರಿಗೆ ಹಾಗೂ ಮಧ್ಯಮ ವರ್ಗದವರಿಗೆ ಬಂಪರ್ ಗಿಫ್ಟನ್ನು ಕೇಂದ್ರ ಸರ್ಕಾರ ನೀಡಿದೆ. GST ಕೊಡುಗೆ ಬಗ್ಗೆ ಕಳೆದ ಆಗಸ್ಟ್ ಹದಿನೈದರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿರವರು ಹೇಳಿದರು. ಬುಧವಾರ ವಿತ್ತ ಸಚಿವರಾದ, ಫೈನಾನ್ಸ್ ಮಿನಿಸ್ಟರ್ ಆದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ನೇತೃತ್ವದಲ್ಲಿ ನಡೆದಂಥ GST ಮಂಡಳಿಯ ಐವತ್ತಾರನೇ ಸಭೆಯಲ್ಲಿ ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಎರಡು ಸ್ಲ್ಯಾಬ್ಗಳ GSTಗೆ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಮೂಲಕ ದೇಶದ ಜನರಿಗೆ ನಿತ್ಯ ಬಳಕೆಯ ವಸ್ತುಗಳಿಂದ ಹಿಡಿದು ಅನೇಕ ದುಬಾರಿ ವಸ್ತುಗಳ ಬೆಲೆ ಸುಮಾರು ಕಡಿಮೆ ಆಗತ್ತೆ, ತುಂಬ ಕಡಿಮೆ ಆಗತ್ತೆ. ಶೈಕ್ಷಣಿಕ ವಸ್ತುಗಳು, ಎಜುಕೇಷ್ನಲ್ ವಸ್ತುಗಳು ಈ ಹಿಂದೆ ಹನ್ನೆರಡು ಪರ್ಸೆಂಟ್ ಸ್ಲ್ಯಾಬ್ ಒಳಗೆ ಬರ್ತಾ ಇತ್ತು, ಈಗ ಝೀರೋ ಪರ್ಸೆಂಟ್ ಸ್ಲ್ಯಾಬ್ ಒಳಗೆ ಬರ್ತಾ ಇದೆ. ಯಾವುದೇ GST ಇಲ್ಲ. ಮ್ಯಾಪ್ ಇರ್ಬೋದು, ಗ್ಲೋಬ್ ಇರ್ಬೋದು, ರಬ್ಬರು, ನೋಟ್ಬುಕ್ಕು, ಪೆನ್ಸಿಲ್ಲು, ಶಾರ್ಪ್ನರು, ಬಣ್ಣ, ಪೆನ್ಸಿಲ್, ಇದು ಇದು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗತ್ತೆ. ಕೃಷಿಕರಿಗೂ ಕೂಡ ಬಂಪರ್ ಗಿಫ್ಟ್, ರೈತರಿಗೂ ಕೂಡ ಬಂಪರ್ ಗಿಫ್ಟನ್ನು ಕೊಟ್ಟಿದೆ. ಈ ಹಿಂದೆ ಕೃಷಿ ಉಪ್ ಉತ್ಪನ್ನಗಳು ಹನ್ನೆರಡು ಪರ್ಸೆಂಟು ಸ್ಲ್ಯಾಬಲ್ಲಿತ್ತು, ಅದೀಗ ಕೇವಲ ಐದು ಪರ್ಸೆಂಟ್ ಸ್ಲ್ಯಾಬಿಗೆ ಹೋಗಿದೆ. ಟ್ರ್ಯಾಕ್ಟರ್ ಇರ್ಬೋದು, ಟಿಲ್ಲರ್ ಇರ್ಬೋದು, ಜೈವಿಕ ಕೀಟನಾಶಕ ಇರ್ಬೋದು, ಹನಿ ನೀರಾವರಿ ವ್ಯವಸ್ಥೆ ಇರ್ಬೋದು, ಸ್ಪ್ರಿಂಕ್ಲರು, ಕೃಷಿಗೆ ಸಂಬಂಧಿಸಿದ ಎಲ್ಲ ವಸ್ತುಗಳನ್ನು ಈಗ ಫೈವ್ ಪರ್ಸೆಂಟ್ ಸ್ಲ್ಯಾಬ್ ಒಳಗೆ ತಂದಿದ್ದಾರೆ. ಇದು ಕೂಡ ದೇಶದಲ್ಲಿರುವಂಥ ಎಲ್ಲ ರೈತರಿಗೂ ಕೂಡ ಒಂದು Goood Newss ಅಂತಲೇ ಹೇಳ್ಬೋದು. ಆಹಾರ ಸಾರಿ ಆರೋಗ್ಯ ಸಾಮಗ್ರಿಗಳು, ಹೆಲ್ತ್ ಇಶ್ಯೂಸ್ಗೆ ಸಂಬಂಧಪಟ್ಟಂಥ ಹೆಲ್ತ್ ಬಗ್ಗೆ ಅದು ಕೂಡ ಹನ್ನೆರಡು ಪರ್ಸೆಂಟ್ ಸ್ಲ್ಯಾಬಲ್ಲಿದ್ದಿದ್ದು ಬರೀ ಐದು ಪರ್ಸೆಂಟ್ ಸ್ಲ್ಯಾಬಿಗೆ ಹೋಗುತ್ತೆ. ಎಲ್ಲ ವೈದ್ಯಕೀಯ ಕಿಟ್ಗಳು ಕೂಡ ಇದು ಅದರಲ್ಲಿ ಸೇರ್ಕೊಂಡಿದೆ. ಅದ್ರ ಜೊತೆಯಲ್ಲಿ ಎಲೆಕ್ಟ್ರಾನಿಕ್ ಉಪಕರಣಗಳು, ಎ ಸಿ ಇರ್ಬೋದು, T V, fridge, washing machine, ಮೂವತ್ತೆರಡು ಇಂಚಿನ ಮೇಲ್ಪಟ್ಟಂಥ ಟಿ ವಿಗಳು, ಮಾನಿಟರ್ಗಳು, ಕಂಪ್ಯೂಟರ್ಗಳು, ಪಾತ್ರೆ ತೊಳೆಯೋ ಮಿಷಿನ್ನು, ವಾಷಿಂಗ್ ಮಿಷಿನ್ನು, ಪ್ರತಿಯೊಂದಕ್ಕೂ ಈ ಹಿಂದೆ ಅತ್ಯಂತ ದುಬಾರಿ ಅಂದರೆ ಇಪ್ಪತ್ತೆಂಟು ಪರ್ಸೆಂಟ್ ಸ್ಲ್ಯಾಬ್ ಇತ್ತು, ಅದು ಈಗ ಹದಿನೆಂಟು ಪರ್ಸೆಂಟ್ ಸ್ಲ್ಯಾಬಿಗೆ ಬಂದಿದೆ. ಅದೇ ರೀತಿ ವೈಯಕ್ತಿಕ ಆರೋಗ್ಯ, ಪರ್ಸ್ನಲ್ ಹೆಲ್ತ್ ಬಗ್ಗೆ, ಜೀವ ವಿಮೆಗಳು, ಈ ಜೀವ ವಿಮೆಗಳ ಬಗ್ಗೆ ಇನ್ಸೂರೆನ್ಸಿಗೆ ಈ ಹಿಂದೆ ಹದಿನೆಂಟು ಪರ್ಸೆಂಟ್ ಸ್ಲ್ಯಾಬ್ ಇತ್ತು, ಆ ಸ್ಲ್ಯಾಬು ಈಗ ಝೀರೋ ಪರ್ಸೆಂಟಿಗೆ ಬಂದಿದೆ, ಯಾವುದೇ GST ಇಲ್ಲ. ಅದೇ ರೀತಿ ಏನು ಮುನ್ನೂರೈವತ್ತು ಸಿ ಸಿಗಿಂತ ಹೆಚ್ಚಿನ ಬೈಕ್ಗಳು, ಬೈಕ್ಗಳಿಗೆ ಸಂಬಂಧಪಟ್ಟಂತೆ ಕೂಡ ಕಡಿಮೆ ಆಗಿದೆ. ಸ್ವಾತಂತ್ರ್ಯ ದಿನಾಚರಣೆಯಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ತಮ್ಮ ಭಾಷಣದಲ್ಲಿ GSTಯಲ್ಲಿ ಮಹತ್ವದ ಬದಲಾವಣೆ ಮಾಡುವ ಬಗ್ಗೆ ಪ್ರಸ್ತಾಪವನ್ನು ಮಾಡಿದರು. ಜನಸಾಮಾನ್ಯರ ಜೀವನ ಸುಗಮವಾಗಿರಬೇಕು, ಅವರಿಗೆ ಹೆಲ್ಪ್ಫುಲ್ ಆಗಿರಬೇಕು ಅಂತ ಹೇಳಿ ಕೇಂದ್ರ ಪ್ರಸ್ತಾಪ ಮಾಡಿತ್ತು. ಕೇಂದ್ರದ ಪ್ರಸ್ತಾಪಕ್ಕೆ GST ಮಂಡಳಿ ಅನುಮೋದನೆ ನೀಡಿದೆ ಅಂತ ಹೇಳಿ ಮಾನ್ಯ ಪ್ರಧಾನಮಂತ್ರಿಗಳು ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ಯಾವ್ಯಾವ ವಸ್ತುಗಳು ಯಾವ್ಯಾವ ರೀತಿ ಸುಧಾರಣೆಯಾಗಿದೆ, ಎಷ್ಟು ರೇಟ್ ಕಡಿಮೆ ಆಗತ್ತೆ ಅನ್ನೋದನ್ನು ನೋಡೋದಾದರೆ, ಹಳೆ ದರಗಳು hair oil, shampoo, toothpaste ಸೋಪು, ಶೇವಿಂಗ್ ಕ್ರೀಮ್ಗಳು ಈ ಹಿಂದೆ ಹದಿನೆಂಟು ಪರ್ಸೆಂಟು GST ಒಳಗಿತ್ತು, ಅದು ಈಗ ಕೇವಲ ಐದು ಪರ್ಸೆಂಟು GST ವ್ಯಾಪ್ತಿಗೆ ಬರುತ್ತೆ. ಬೆಣ್ಣೆ, ತುಪ್ಪ, ಚೀಸು ಹಾಗೂ ಡೈರಿ ಉತ್ಪನ್ನಗಳು ಈ ಹಿಂದೆ ಹನ್ನೆರಡು ಪರ್ಸೆಂಟ್ ಸ್ಲ್ಯಾಬಲ್ಲಿತ್ತು, ಅದನ್ನು ಕೇವಲ ಐದು ಪರ್ಸೆಂಟ್ ಸ್ಲ್ಯಾಬಿಗೆ ಬಂದಿದೆ. ಪ್ಯಾಕೇಜ್ ಮಾಡಿದಂಥ ಕುರುಕಲು ತಿಂಡಿಗಳು, ಪ್ಯಾಕಿಂಗ್ ಮಾಡಿರುವಂಥ ತಿಂಡಿಗಳು ಹನ್ನೆರಡು ಪರ್ಸೆಂಟ್ ಸ್ಲ್ಯಾಬಿಂದ ಐದು ಪರ್ಸೆಂಟ್ ಸ್ಲ್ಯಾಬಿಗೆ ಬಂದಿದೆ. ಪಾತ್ರೆಗಳು ಹನ್ನೆರಡು ಪರ್ಸೆಂಟ್ ಸ್ಲ್ಯಾಬಿಂದ ಐದು ಪರ್ಸೆಂಟ್ ಸ್ಲ್ಯಾಬಿಗೆ ಬಂದಿದೆ. ಹಾಲು ಉಣಿಸುವಂಥ ಬಾಟಲ್ಗಳು, ಮಕ್ಕಳ ನ್ಯಾಪ್ಕಿನ್ಗಳು, ಮಕ್ಕಳ ಡ್ರೈ ಕ್ಲೀನ್ ರ್ಯಾಪರ್ಗಳು, ಡೈಫರ್ಗಳು ಇವು ಹನ್ನೆರಡು ಪರ್ಸೆಂಟಿಂದ ಐದು ಪರ್ಸೆಂಟಿಗೆ ಇಳಿಕೆಯಾಗಿದೆ. ಅದೇ ರೀತಿ ಹೊಲಿಗೆ ಮಿಷಿನ್ ಹಾಗೂ ಅದರ ಬಿಡಿ ಭಾಗಗಳು ಕೂಡ ಹನ್ನೆರಡು ಪರ್ಸೆಂಟಿಂದ ಐದು ಪರ್ಸೆಂಟಿಗೆ ಇಳಿಕೆಯಾಗಿದೆ. ಸ್ನೇಹಿತರೆ, ಈ GSTಗಳಲ್ಲಿ ಇಷ್ಟೆಲ್ಲ ಬದಲಾವಣೆಯಾಗಿದೆ. ಈ ಬದಲಾವಣೆ ಜೊತೆಯಲ್ಲಿ ಇನ್ನೊಂದು ಕುತೂಹಲ ಇರ್ಬೋದು ನಿಮಗೆ. ಏನು, ಪ್ರತಿಯೊಬ್ಬ ಜನರು ಕೂಡ ಒಂದು ಕನಸಿನ ಕಾರನ್ನು ತಗೊಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಈಗಿನ ದುಬಾರಿ ವೆಚ್ಚದಲ್ಲಿ ಕನಸಿನ ಕಾರು ಮರೀಚಿಕೆ ಆಗಿದೆ. ಅದನ್ನು ತಗೊಳ್ಳೋಕ್ಕೆ ಸಾವಿರಾರು ರೂಪಾಯಿಗಳ ಇ ಎಮ್ ಐ ಕಟ್ಟಿ, ಲಕ್ಷಾಂತರ ರೂಪಾಯಿ ಕಟ್ಟಿ ತಗೊಬೇಕು. ಈ ಕಾರುಗಳಲ್ಲಿ ಯಾವ ರೀತಿ ಎಷ್ಟು ಉಳಿತಾಯ ಆಗತ್ತೆ, ನೀವೇನಾದರೂ ಒಂದು ಕಾರು ತಗೊಂಡ್ರೆ ಎಷ್ಟು ರೇಟು ಉಳಿತಾಯ ಆಗತ್ತೆ ಅಂತ ನೋಡೋದಾದರೆ, ಹೊಸ GST ಸ್ಲ್ಯಾಬ್ನ ನಂತರ ಹತ್ತು ಲಕ್ಷ ಬೆಲೆಯ ಕಾರು ಎಷ್ಟು ರೂಪಾಯಿ ಆಗತ್ತೆ? ಬೈಕು ಕಾರು ತೆಗೆದುಕೊಳ್ಳೋ ಮುಂಚೆ ಇದನ್ನು ನೋಡಿ, ಇದನ್ನು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. GST slab Deepavali ಹಬ್ಬಕ್ಕೆ ಮುನ್ನ ದೇಶದ ಜನತೆಗೆ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ GST ಉಡುಗೊರೆಯನ್ನು ಕೊಟ್ಟಿದೆ. ಅದು ಈ ಹಿಂದೆ ಹೇಳಿದ ಹಾಗೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅದು ಜಾರಿಯಾಗತ್ತೆ. ಈ ಮೂಲಕ ಸೆಪ್ಟೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹೊಸ GST ದರಗಳು ಜಾರಿಯಾಗತ್ತೆ. GST ಕೌನ್ಸಿಲ್ನ ಐವತ್ತಾರನೇ ಮೀಟಿಂಗ್ನಲ್ಲಿ ತೆರಿಗೆ ಸ್ಲ್ಯಾಬ್ಗಳಿಗೆ ಸಂಬಂಧಪಟ್ಟ ಹಾಗೆ ಬಹುದೊಡ್ಡ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಇದೀಗ GST ಅಡಿಯಲ್ಲಿ ಕೇವಲ ಎರಡು ಸ್ಲ್ಯಾಬ್ಗಳು ಬರ್ತವೆ. ಅದರಂತೆ ಶೇಕಡ ಐದರಷ್ಟು ಮತ್ತು ಹದಿನೆಂಟರಷ್ಟು ಹಳೆಯ ಸ್ಲ್ಯಾಬ್ನಲ್ಲಿ ಹನ್ನೆರಡು ಮತ್ತು ಇಪ್ಪತ್ತೆಂಟರ ಸ್ಲ್ಯಾಬ್ಗಳನ್ನು ರದ್ದುಪಡಿಸಲಾಗಿದೆ. ನಾಲ್ಕು ಸ್ಲ್ಯಾಬ್ ಇದ್ದಿದ್ದನ್ನು ಈಗ ಎರಡು ಸ್ಲ್ಯಾಬಿಗೆ ತರಲಾಗಿದೆ. ಇದರೊಂದಿಗೆ ಎಲ್ಲ ಅಗತ್ಯ ವಸ್ತುಗಳ ಮೇಲಿನ GST ದರ ಕಡಿತ ಆಗತ್ತೆ ಹಾಗೂ ರದ್ದತಿ ಅಂತ ಘೋಷಣೆ ಮಾಡಲಾಗಿದೆ. ಬೈಕು ಮತ್ತು ಕಾರುಗಳ ಬೆಲೆ ಹೌದು ಅಂದರೆ ಕಾರುಗಳು ಹಾಗೂ ಬೈಕುಗಳ ಮೇಲಿನ GST ದರವನ್ನು ಇಪ್ಪತ್ತೆಂಟು ಪರ್ಸೆಂಟಿಂದ ಹದಿನೆಂಟು ಪರ್ಸೆಂಟಿಗೆ ಇಳಿಕೆ ಮಾಡಲಾಗಿದೆ. ಇದು GST ಕೌನ್ಸಿಲ್ ಈ ನಿರ್ಧಾರ ಒಂದು ಉತ್ತಮ ಬೆಳವಣಿಗೆ. ಇದರಿಂದಾಗಿ ಕಾರು ಹಾಗೂ ಬೈಕುಗಳ ಬೆಲೆ ಕೂಡ ಗಣನೀಯವಾಗಿ ಕಡಿಮೆ ಆಗತ್ತೆ.
ಸಣ್ಣ ಕಾರುಗಳ ಬೆಲೆ ಅಂದರೆ ಸುಮಾರು ಏಳು ರಿಂದ ಎಂಟು ಪರ್ಸೆಂಟು, ಈಗ ಇರುವಂಥ ರೇಟಲ್ಲಿ ಏಳರಿಂದ ಎಂಟು ಪರ್ಸೆಂಟು ಕಮ್ಮಿ ಆಗುತ್ತೆ. ಅಂದರೆ ಒಂದು ಲಕ್ಷ ರೂಪಾಯಿ ಕಾರ್ ಇತ್ತು ಅಂದರೆ ಅದರಲ್ಲಿ ಏಳರಿಂದ ಎಂಟು ಲಕ್ಷ ಸಾವಿರ ರೂಪಾಯಿ ಕಡಿಮೆ ಆಗುತ್ತೆ. G S T two point O ಜಾರಿಗೆ ಬಂದ ನಂತರ ಆರಂಭಿಕ ಹಾಗೂ ಮಧ್ಯಮ ಗಾತ್ರದ ಕಾರುಗಳ ಬೆಲೆ ಗಣನೀಯವಾಗಿ ಕಮ್ಮಿ ಆಗುತ್ತೆ. ಸ್ಮಾಲ್ ಕಾರುಗಳು ಮತ್ತು ಮೀಡಿಯಂ ಕಾರುಗಳು ರೇಟು ತುಂಬ ಕಡಿಮೆ ಆಗುತ್ತೆ. ಇದು ಆಟೋಮೊಬೈಲ್ ವಲಯಕ್ಕೆ ಹೊಸ ಉತ್ತೇಜನ ಕೊಡೋದ್ರ ಜೊತೆಯಲ್ಲಿ ಸಾಮಾನ್ಯ ಜನರು, ಬಡವರು, ಮಧ್ಯಮ ವರ್ಗದವರು ಕೂಡ ಕಾರು ಖರೀದಿ ಖರೀದಿ ಮಾಡುವ ಕನಸನ್ನು ಸುಲಭಗೊಳಿಸುತ್ತೆ. ಜೊತೆಯಲ್ಲಿ ಈಗ ಹತ್ತು ಲಕ್ಷ ರೂಪಾಯಿ ಮೇಲ್ಪಟ್ಟ ಕಾರುಗಳಿಗೆ ಎಷ್ಟು ಕಡಿಮೆ ಆಗುತ್ತೆ ಅಂದರೆ, ಒಂದು ಕಾರಿನ ಮುಖಬೆಲೆ ಹತ್ತು ಲಕ್ಷ ರೂಪಾಯಿ ಆಗಿದ್ದರೆ ಪ್ರಸ್ತುತ ಅದರ ಮೇಲೆ GST ಇಪ್ಪತ್ತೆಂಟು percent plus three percent cess ಇರುತ್ತೆ. ಆನ್ ರೋಡ್ ಪ್ರೈಸು ಹತ್ತು ಲಕ್ಷ ರೂಪಾಯಿ ಕಾರು ಹದಿಮೂರು ಲಕ್ಷದ ಹತ್ತು ಸಾವಿರ ರೂಪಾಯಿವರೆಗೂ ಹೋಗುತ್ತೆ. ಹೊಸ ಪ್ರಸ್ತಾವಿತ GST ಹದಿನೆಂಟು ಪರ್ಸೆಂಟಲ್ಲಿ ಯಾವುದೇ ಸೆಸ್ ಇರಲ್ಲ. ತ್ರೀ ಪರ್ಸೆಂಟ್ ಸೆಸ್ ಕೂಡ ಲೆಸ್ ಆಗಿದೆ, plus ten percent G S T ಕೂಡ ಲೆಸ್ ಆಗಿದೆ. ಇದರಿಂದಾಗಿ ಅದೇ ಕಾರು ಹದಿಮೂರು ಲಕ್ಷದ ಹತ್ತು ಸಾವಿರ ರೂಪಾಯಿ ಇದ್ದ ಕಾರು ಹನ್ನೊಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗೆ ಸಿಗುತ್ತೆ. ಅದೇ ರೀತಿ ಹತ್ತು ಲಕ್ಷ ರೂಪಾಯಿ ಕಾರಿನಲ್ಲಿ ಸುಮಾರು ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿವರೆಗೂ ಅಗ್ಗ ಆಗತ್ತೆ. ಇದರಿಂದಾಗಿ ಸುಮಾರು ಶೇಕಡ ಹತ್ತರಷ್ಟು ಈ ಕಾರಿನಲ್ಲಿ ಬೆಲೆಯ ಮೂಲ ಬೆಲೆಯ ಹತ್ತರಷ್ಟು ಬೆಲೆ ಕಡಿಮೆ ಆಗುತ್ತೆ. ಈ ಬದಲಾವಣೆಯಿಂದಾಗಿ ದೇಶದ ಪ್ರತಿಷ್ಠಿತ ಮಹೀಂದ್ರ ಸ್ಕಾರ್ಪಿಯೋ, ತಾರ್ನಂಥ ಎಸ್ ಯು ವಿಗಳ ಬೆಲೆ ಕೂಡ ಎರಡರಿಂದ ಮೂರು ಲಕ್ಷ ರೂಪಾಯಿವರೆಗೂ ಕಡಿಮೆ ಆಗುತ್ತೆ. ಅದೇ ಸಮಯದಲ್ಲಿ ಪ್ರಸ್ತಾವಿತ ಏನು ಹನ್ನೊಂದು ಲಕ್ಷದ ಹನ್ನೊಂದು ಸಾವಿರ ರೂಪಾಯಿಗಳಿಂದ ಪ್ರಾರಂಭವಾಗುವ ಹುಂಡೈ ಕ್ರೆಟಾ ಕಾರ್ ಕೂಡ ಒಂದು ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿವರೆಗೂ ಕಡಿಮೆ ಆಗುತ್ತೆ. ಇದು ಒಂದು ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬೋದು. ಬೈಕ್ ತೆಗೆದುಕೊಳ್ಳೋರಿಗೆ ಜ ಕಾರ್ಗಳ ಬೆಲೆ ಮಾತ್ರ ಅಲ್ಲ, ಬೈಕ್ ಬೆಲೆ ಕೂಡ ಗಣನೀಯವಾಗಿ ಕಡಿಮೆ ಆಗುತ್ತೆ. Hero Honda Splendor, Honda Shine, T V S Apache, Bajaj ಪಲ್ಸರ್ನಂತಹ ಹೆಚ್ಚು ಮಾರಾಟವಾಗುವಂಥ ಬೈಕುಗಳು ಹಾಗೂ ರಾಯಲ್ ಎನ್ಫೀಲ್ಡ್ನಂಥ ಕ್ಲಾಸಿಕ್ ಮತ್ತು ಹಂಟರ್ ಮುನ್ನೂರೈವತ್ತು ಸಿ ಸಿಯ ಬೆಲೆ ಕೂಡ ಕಡಿಮೆ ಆಗಲಿದೆ. ಮುನ್ನೂರೈವತ್ತು ಸಿ ಸಿವರೆಗಿನ ಬೆಲೆ ಕಡಿಮೆ ಆಗುತ್ತೆ. ಆದರೆ ಮುನ್ನೂರೈವತ್ತು ಸಿ ಸಿಗಿಂತ ಹೆಚ್ಚು ಬೆಲೆಯ ಬೈಕ್ಗಳು ನಲವತ್ತು ಪರ್ಸೆಂಟ್ GST ಒಳಗೆ ಇರುತ್ತೆ. ಹಾಗಾಗಿ ಮುನ್ನೂರೈವತ್ತು ಸಿ ಸಿಗಿಂತ ಕಡಿಮೆ ಇರೋಂಥ ಬೈಕ್ಗಳನ್ನು ತಗೊಂಡ್ರೆ ನಿಮಗೆ ಉಪಯೋಗ ಆಗತ್ತೆ.
ಅದೇ ರೀತಿ ಸಣ್ಣ ಕಾರುಗಳು ಕೂಡ ತುಂಬ ಬೆಲೆ ಕಡಿಮೆ ಆಗತ್ತೆ. ಸ್ನೇಹಿತರೆ, ಮೋದಿ ಸರ್ಕಾರ ನೀಡಿರುವಂತಹ ಈ ಕೊಡುಗೆಗಳನ್ನು ಪ್ರತಿಯೊಬ್ಬರು ಉಪಯೋಗಿಸ್ಕೊಳ್ಳಿ. ಯಾರಾದರೂ ಸದ್ಯ ಕಾರು, ಬೈಕು ಹಾಗೂ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಖರೀದಿ ಮಾಡಬೇಕು ಅಂದರೆ ಒಂದು ಇಪ್ಪತ್ತು ದಿನ ಬ್ರೇಕ್ ಕೊಟ್ಟು ದೀಪಾವಳಿ ಹಬ್ಬದ ಸಮಯದಲ್ಲಿ, ದಸರಾ ಹಬ್ಬದ ಸಮಯದಲ್ಲಿ ನೀವು ಖರೀದಿ ಮಾಡಿ, ನಿಮಗೆ ಇಷ್ಟೆಲ್ಲ ಲಾಭಗಳಿದೆ. ಸ್ನೇಹಿತರೆ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.